Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಟೈಮಲ್ಲಿ ಟಿಫಿನ್ ರೆಡಿ ಮಾಡ್ತಾಯಿದ್ದೆ. ಏನು ಟಿಫಿನ್ ಮಾಡೋದಂತೂ ಒಂದು ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನೋಡಿರಿ, ನಾನು ಸ್ವಲ್ಪ ಶಿಮ್ಲಾ ಮಿರ್ಚಿತ್ತು ಫ್ರೆಂಡ್ಸ್, ಮತ್ತು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಮಡಿಕೆ ಕಾಳುಗಳು ಇದ್ದು ಫ್ರೆಂಡ್ಸ್, ಅವೆಲ್ಲ ಹಾಕಿಬಿಟ್ಟು ನಾನು ಮಿಕ್ಸ್ ಸಬ್ಜಿ ಮಾಡ್ತಾ ಇದ್ದೀನಿ. ಇಲ್ಲಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಕಡಾಯಲ್ಲಿ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗ ನೋಡಿರಿ, ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇವೆಲ್ಲ ಒಂದೇ ಸರಿ ಹಾಕಿಬಿಟ್ಟು ಚೆನ್ನಾಗಿ ಇದಕ್ಕೆ ಫ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದೆಲ್ಲ ಸ್ವಲ್ಪ ಫ್ರೈ ಆಗಿದ ನಂತರ ಮತ್ತು ನಾನು ಮಡಿಕೆ ಕಾಳುಗಳು ಇದ್ದವಲ್ಲ ಫ್ರೆಂಡ್ಸ್, ನೆನೆ ಹಾಕಿರೋದು ಅದು ಮತ್ತು ಅದನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ಅದರಲ್ಲಿ ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ ನೋಡಿರಿ. ಟೊಮೆಟೊ ಮತ್ತು ಸ್ವಲ್ಪ ಅರಿಶಿನ ಇವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ತುಂಬ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಸಾಂಬಾರು ಪುಡಿ ಹಾಕೋಣ ಅಂತ ಹೇಳಿಬಿಟ್ಟು ಅದೊಂದು ಸ್ವಲ್ಪ ಟೇಸ್ಟ್ ಚೇಂಜ್ ಇರೋ ಚೇಂಜ್ ಆಗುತ್ತಲ್ಲ ಫ್ರೆಂಡ್ಸ್, ಟೇಸ್ಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬಿಟ್ಟು ಇದು ಇದೊಂದಿಷ್ಟು ಹಾಕಿದೆ ಫ್ರೆಂಡ್ಸ್. ನೋಡಿರಿ, ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಪ್ಲೇಟ್ ಬಂದ್ ಮಾಡಿದೆ. ಅಷ್ಟೊತ್ತಿಗೆ ಗ್ಯಾಸೇ ಖಾಲಿ ಆಗ್ಬಿಡ್ತು ಫ್ರೆಂಡ್ಸು. ಗ್ಯಾಸ್ ಖಾಲಿ ಆಗ್ಬಿಡ್ತು. ತುಂಬಾ ಟೆನ್ಷನ್ ಟೆನ್ಷನ್ ಅಂತ ಏನಿಲ್ಲ ಫ್ರೆಂಡ್ಸ್, ನಾನು ಹಾಗೆ ಅಂದೆ. ಏನಪ್ಪ ಅಂದರೆ ನಾವು ಸಿಲಿಂಡ್ರ್ ಎರಡು ದಿನ ಮುಂಚೆನೇ ನಾವು ತೊಗೊಂಡು ಬಂದು ಇಟ್ಟಿರೋದು ಫ್ರೆಂಡ್ಸ್. ಎರಡು ದಿನ ಮುಂಚೆ ನನಗೆ ಅದು ಗೊತ್ತಿತ್ತು ಫ್ರೆಂಡ್ಸು, ಗ್ಯಾಸ್ ಖಾಲಿ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಅದು ಸ್ವಲ್ಪ ಬೆಂಕಿ ಕಲರ್ ಚೇಂಜ್ ಆಗಿಬಿಟ್ಟಿರ್ತೈತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಂಗೆ ಗ್ಯಾಸ್ ಖಾಲಿ ಆಗೋಕೆ ಬಂದಿದ್ದೆ, ತೊಗೊಂಡು ಬರೋಣ ಅಂತ ಹೇಳಿ ತೊಗೊಂಡು ಬಂದು ಇಟ್ಟಿದ್ದೆ ಫ್ರೆಂಡ್ಸ್. ನೋಡಿ, ಅಡ್ವಾನ್ಸಾಗಿ ನಾವು ತೊಗೊಂಡು ಬಂದು ಇಟ್ಟಿದ್ದಕ್ಕೋಸ್ಕರ ಇವಾಗ ನನಗೇನು ಪ್ರಾಬ್ಲಮ್ ಏನು ಏನಿಲ್ಲ. ನೋಡಿ, ಇವಾಗ ಸಬ್ಜಿನೂ ರೆಡಿ ಆಯಿತು. ನೋಡಿ ಫ್ರೆಂಡ್ಸು, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅಷ್ಟು ಟೇಸ್ಟಿಯಾಗಿಯೂ ಇರುತ್ತೆ.
ನೋಡಿರಿ, ಇವಾಗ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು, ಇಲ್ಲಿ ಹುಣಸೆ ಹಣ್ಣು ಇದೆ ಫ್ರೆಂಡ್ಸು, ನೆನೆ ಹಾಕಿದ್ದೀನಿ. ಮತ್ತು ಇಲ್ಲಿ ಸಾಸಿವೆ, ಮತ್ತು ಇದು ಶೇಂಗಾ, ಅರಿಶಿನ, ಉಪ್ಪು ಮತ್ತು ಪುಳಿಯೋಗರೆ ಮಸಾಲ ನೋಡಿರಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಬಿಸಿ ಆಗ್ತಾಯಿದೆ. ಮತ್ತು ಇಲ್ಲಿ ನೋಡಿರಿ, ರಾತ್ರಿದು ರೈಸ್ ಉಳಿದಿತ್ತು, ಅದನ್ನೇ ಮಾಡ್ತಾಯಿದ್ದೀನಿ ನಾನು. ಎಣ್ಣೆ ಅಂತೂ ಚೆನ್ನಾಗಿ ಬಿಸಿ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ರಾಯ ಇದು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಓಕೆ, ಸಾಸಿವೆ ಹಾಕೊಂಡಿದ ನಂತರ ನೋಡಿರಿ, ಈ ಥರ ಇದು ಹಾಕ್ಕೊತೀನಿ. ಮತ್ತು ಇದ್ರ ಜೊತೆಗೆ ನಾನು ಶೇಂಗಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಶೇಂಗಾ ಸ್ವಲ್ಪ ಜಾಸ್ತಿ ಬೇಕು ನಮ್ಮ ಮಕ್ಕಳಿಗೆ, ಅದಕ್ಕೋಸ್ಕರ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇದು ಒಣಮೆಣಸಿನ್ಕಾಯಿ ಆಮೇಲೆ ಹಾಕ್ಕೊತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಅದು ಜಲ್ದಿನೇ ಕಲರ್ ಚೇಂಜ್ ಆಗಿಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ. ಫ್ರೆಂಡ್ಸ್, ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಿತ್ತಲ್ಲ, ಈ ಟೈಮಲ್ಲಿ ಇವಾಗ ನಾನು ಒಣಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ.
ನೋಡಿ, ಇದು ಇಷ್ಟು ಒಣಮೆಣಸಿನ್ಕಾಯಿ ಹಾಕಿಂದ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನಾನು ಇಲ್ಲಿ ನೋಡಿರಿ ಅರಿಶಿನ ಮತ್ತು ಉಪ್ಪು ಮತ್ತು ಇದು ಹಾಕ್ಕೊತಾ ಇದ್ದೀನಿ ಖಾರದ ಪುಡಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ ನಂತರನೂ ನಾವು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೇಬೇಕು ಫ್ರೆಂಡ್ಸ್. ನೋಡಿರಿ, ಇದು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡಿದ್ವಿ ಅಷ್ಟೇ ಚೆನ್ನಾಗಿ ಕಲರ್ ಕೂಡ ಬರುತ್ತೆ ಫ್ರೆಂಡ್ಸ್. ನೋಡಿರಿ, ಇದೆಷ್ಟು ತುಂಬಾ ಬೇಗ ಆಗುತ್ತೆ, ತುಂಬಾ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದಲ್ವಾ ಫ್ರೆಂಡ್ಸ್ ಪುಳಿಯೋಗರೆ. ಪುಳಿಯೋಗರೆ ಮಸಾಲ ಹಾಕ್ಕೊತಾ ಇದ್ದೀನಿ ಇವಾಗ. ಇದು ನಾನು ಎಣ್ಣೆನೇ ಎಣ್ಣೆಯಲ್ಲಿನೇ ನಾನು ಫ್ರೈ ಮಾಡ್ತೀನಿ. ಅಂದರೆ ಇನ್ನೊಂದು ಸ್ವಲ್ಪ ಇದೆ ಫ್ರೆಂಡ್ಸ್, ತೊಗೊಂಡ್ಬರ್ತೀನಿ ಒಂದು ನಿಮಿಷ. ನೋಡಿರಿ, ಇನ್ನೊಂದು ಪ್ಯಾಕೆಟ್, ಎರಡು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ, ಇದಕ್ಕೆ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಬೇಕು. ಈ ಥರ ಮಾಡ್ಕೊಂಡ್ಬಿಟ್ಟು ಇದೇನು ಜಾಸ್ತಿ ಇದು ಮಾಡಿ ಕುಕ್ ಮಾಡೋದು ಜ ಅವಶ್ಯಕತೆ ಇಲ್ಲ, ಪಟಾಕ್ಸೆ ಜಲ್ದಿನೇ ಆಗ್ಬಿಡುತ್ತೆ ಫ್ರೆಂಡ್ಸ್ ಇದು.
ಇವಾಗ ಹುಣಸೆ ಹುಳಿ ಹಾಕ್ಕೊತ ಇದ್ದೀನಿ ಫ್ರೆಂಡ್ಸ್. ಇದು ಹಾಕ್ಕೊಂಡಿದ ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆ ಬಿಡೋವರೆಗೆ ಅದಕ್ಕೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಪ್ಲೇಟ್ ಬಂದ್ ಮಾಡಿ ಇಟ್ಕೊತಾ ಇದ್ದೀನಿ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಎಷ್ಟು ಘಮ ಘಮ ಅಂತ ಇದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಪುಳಿಯೋಗರೆ ಸ್ಮೆಲ್ ಅಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡ್ರಿ, ರೈಸನ್ನು ಬಿಡಿ ಬಿಡಿಯಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಇದೆಯಲ್ಲ ಫ್ರೆಂಡ್ಸು, ನಾವು ಈ ಥರ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮತ್ತು ಮಕ್ಕಳಿಗೆ ಟಿಫಿನ್ಗೋಸ್ಕರ ತುಂಬಾ ಬೇಗವಾಗಿ ನಾವು ರೆಡಿ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಬರೀ ಬಿಸಿಯನ್ನ ಮಾಡ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಬಟ್ ನಾನು ಇವಾಗ ರಾತ್ರಿ ಅನ್ನೋದು ನಾನು ಮಾಡ್ತಾ ಇರೋದು. ಇವಾಗ ಇದು ನಮಗೆ ಮಸಾಲೆ ಜಾ ಸ್ವಲ್ಪ ಜಾಸ್ತಿ ಅನಿಸ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಕಮ್ಮಿ ಮಾಡ್ಕೊತೀನಿ, ಇದರಲ್ಲಿ ಎತ್ತಿಟ್ಕೊತೀನಿ ಫ್ರೆಂಡ್ಸ್. ಒಂದು ವೇಳೆ ಕಮ್ಮಿ ಬಿದ್ರೇನು ನಾವು ಮಿಕ್ಸ್ ಮಾಡ್ಕೋಬೋದಲ್ಲ ಫ್ರೆಂಡ್ಸ್. ಇಷ್ಟು ಇವಾಗ ರೈಸ್ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡಿಂದ ನಿಮಗೆ ತೋರಿಸ್ತೀನಿ.
ನೋಡಿರಿ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಇನ್ನೂ ಚೆನ್ನಾಗಿ ಇದು ಫ್ರೈ ಆಗುತ್ತೆ. ಮತ್ತು ಇದು ಇವಾಗ ಪುಳಿಯೋಗರೆ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಇವರಿಗೆ ಫಸ್ಟ್ ನಾಷ್ಟಕ್ಕೆ ಇದನ್ನೇ ಕೊಟ್ಬಿಡ್ತೀನಿ. ಆವಾಗಿನವರೆಗೆ ನಾನು ಚಪಾತಿ ಮಾಡ್ಕೊತೀನಿ ಫ್ರೆಂಡ್ಸ್. ಇವರೆಲ್ಲ ನಾಷ್ಟ ಮಾಡ್ಕೊತಾರೆ ಪುಳಿಯೋಗರೆ. ಟಿಫಿನ್ಗೋಸ್ಕರ ಚಪಾತಿ ಮತ್ತು ಅದು ನಾನು ಪಲ್ಯ ಮಾಡಿ ತೋರಿಸಿದ್ದೀನಲ್ಲ ಮಿಕ್ಸ್ ಸಬ್ಜಿ, ಅದು ಟಿಫಿನ್ ಕಟ್ತಾ ಇದ್ದೀನಿ ಫ್ರೆಂಡ್ಸ್.
ಟಿಫಿನ್ ಅಂತೂ ನಾಲ್ಕು ಜನಕ್ಕೆ ಫ್ರೆಂಡ್ಸ್ ಟಿಫಿನ್ ಕಟ್ಟೋದು ನಾನು. ಇವಾಗ ನಮ್ಮ ಹಸ್ಬೆಂಡು, ನಮ್ಮ ಮಕ್ಕಳು ಮೂರು ಜನ ಮತ್ತು ನಮ್ಮ ಹಸ್ಬೆಂಡ್ಗೆ ನಾಲ್ಕು ಜನಕ್ಕೂ ಟಿಫಿನ್ ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಫಸ್ಟ್ ಪುಳಿಯೋಗರೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆಮೇಲೆ ಚಪಾತಿ ರೆಡಿ ಮಾಡ್ಕೊತಾ ಇದ್ದೆ ನೋಡಿರಿ. ಇದಂತೂ ರೆಡಿ ಆಗಿದೆ ಅಲ್ಲ. ಇವ್ರದ್ದು ನಾಷ್ಟನೂ ಆಯಿತು ನೋಡಿ ಫ್ರೆಂಡ್ಸ್. ನಾಷ್ಟ ಆಗಿದ ನಂತರ ಎಷ್ಟು ಪುಳಿಯೋಗರೆ ಎಷ್ಟು ಉಳಿದಿದೆ, ಮತ್ತು ಸಬ್ಜಿನೂ ಮಾಡ್ಕೊಂಡೆ, ಚಪಾತಿನೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೆಲ್ಲ ನಿಮಗೆ ತೋರಿಸ್ತೀನಿ ನೋಡಿರಿ. ಇಲ್ಲಿ ಚಪಾತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಟಿಫಿನ್ ಕೂಡ ಕಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ನಮ್ಮ ಮಕ್ಕಳು ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಇವತ್ತು ಕಾರಲ್ಲಿ ಹೋಗ್ತಾ ಇದ್ದಾರೆ ನೋಡಿರಿ. ಗ್ಯಾರೇಜಿಂದ ಕಾರ್ ತೊಗೊಂಡು ಬಂದಿದ್ರು ಫ್ರೆಂಡ್ಸ್ ನಮ್ಮ ಹಸ್ಬೆಂಡು. ಕೆಲಸದಿಂದ ಕೆಲಸ ಎಲ್ಲ ಮುಗ್ದಿದೆ ಅಂತೆ ಕಾರಿಂದು, ಮತ್ತು ಟ್ರಯಲ್ ಹೋಗೋದಿದೆ ಅಂತೆ, ಅದಕ್ಕೋಸ್ಕರ ತೊಗೊಂಡು ಬಂದಿದ್ರು ನೋಡಿರಿ. ಇವಾಗ ನೋಡಿರಿ, ಅವ್ರು ನಮ್ಮ ಹಸ್ಬೆಂಡು ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ಹಾಗೆ ಅವರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಮತ್ತು ರಾತ್ರಿಯೇ ಬರೋದು ಫ್ರೆಂಡ್ಸ್ ಅವರು. ಮಕ್ಕಳಂತೂ ವ್ಯಾನಿಂದ ಬರ್ತಾರೆ ಸ್ಕೂಲಿಂದ. ಮತ್ತು ನೋಡಿರಿ ಫ್ರೆಂಡ್ಸ್, ಇವಾಗ ಮಕ್ಕಳು ಸ್ಕೂಲಿಂದ ಬಂದಿದ್ದಾರೆ. ವ್ಯಾನ್ ಸೌಂಡ್ ಬಂದಿದೆ. ಇವಾಗ ನೋಡ್ರಿ, ಅವ್ರು ಒಳಗೆ ಬಂದ ತಕ್ಷಣ ಅಸ್ಸಲಾಮ್ ಅಲೈಕಮ್ ಅಂತ ಹೇಳಿನೇ ಒಳಗಡೆ ಬರೋದು. ನೋಡಿ, ನಾನು ಮನೆಯಲ್ಲಿ ಕುತ್ಕೊಂಡಿದ್ದೀನಿ, ಹೊರಗಡೆ ಇನ್ನೂ ಹೋಗಿಲ್ಲ. ವ್ಯಾನ್ ಸೌಂಡ್ ಕೇಳಿಸಿತ್ತಲ್ಲ ನೋಡ್ರಿ. ಇವಾಗ ಒಬ್ಬರೇ ಬರ್ತಾರೆ. ವಾಲೇಕಮ್ ಅಸ್ಸಲಾಂ, ವಾಲೇಕಮ್ ಅಸ್ಸಲಾಂ ಮೇಲ ಬಚ್ಚ. ಇದು ನೋಡಿ friends, next day next day ಏನಪ್ಪ ಅಂದರೆ ಸ್ಪೆಷಲಾಗಿ ಅಚಾನಕ್ಕಾಗಿ ತೆಗ್ದಿರೋದು ವಿಡಿಯೋ ಫ್ರೆಂಡ್ಸ್ ಇದು. ಏನಪ್ಪ ಅಂದರೆ ಮೊಹರಂ ತಿಂಗಳ ಮೊಹರಂ ಸ್ಟರ್ಟ್ಆದರೆ ಅದು ಓಣೆಯಲ್ಲಿ ಬರ್ತಾರಲ್ಲ ಫ್ರೆಂಡ್ಸ್, ಅದು ಕಲರ್ ಕಲರ್ ಟೋಪಿ ಹಾಕೊಂಡ್ಬಿಟ್ಟು ಮೈಯೆಲ್ಲ ಅದು ಏನಂತಾರೆ ಬ್ಲ್ಯಾಕ್ ಕಲರ್ದು ಮಸಿ ಎಲ್ಲ ಹಚ್ಕೊಂಡ್ಬಿಟ್ಟು ಬರ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ನೀವು ಏನಂತೀರ ಅಂತ ಹೇಳಿ ಕಮೆಂಟಲ್ಲೇ ಹಾಕಿ, ಅದೇ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ್ದು ಯಾವ ಥರ ಫುಲ್ ಅಂದ್ರೆ ಕಾಮಿಡಿನೂ ಇತ್ತು ಮತ್ತು ಫುಲ್ ಭಯನೂ ಆಗ್ತಾಯಿತ್ತು ನನಗಂತೂ. ಹಾಗೆ ವೀಡಿಯೋ ತೆಗ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಅಯ್ಯಮ್ಮ, ಹೆಂಗೈತ್ ನೋಡ್ರಿ ಅದು.
ಆಂಟಿ ಒಂದು ಗುಂಡಿ ಒಳಗ ಪಿಪಿ ಇಟ್ಕೊಂಡ್ಬಿಟ್ಟಾರ. ನನ್ ಬ್ಲ್ಯಾಕ್ ಕಲರ್.
ನೋಡಿ ಫ್ರೆಂಡ್ಸ್.
ಕೊಡ್ತೀನಿ. ನೋಡ್ರಿ, ಹೋದ್ರು ನೋಡ್ರಿ. ಇವ್ರು ಮಕ್ಕೊಂಡವ್ರು ಎದ್ದು ಬಂದ್ಬಿಟ್ಟಿದ್ದಾರೆ. ಕ್ಯಾ ದಿವ್ಯಾ, ಶಾಕ್ ಹೋಗ ಕ್ಯಾ ಹುವಾ ಬೋಲ್ಕೆ ಮಲ್ಕೊಂಡಿದ್ರು ನೋಡ್ರಿ, ಎದ್ದು ಬಂದಿದ್ದಾರೆ. ಎದ್ರಕಣಕ್ ಹೋಗ್ಬೇಡ್ರಿ. ಏ ಹಾಕಿ ಹಾಕಿ ಅವಾಗ್ಲೇ. ಇಲ್ಲಿ ನೋಡ್ರಿ. ಅಯ್ಯೋ. ಯಾ. ಅಂತ
ಇವಾಗ ಸಾಯಂಕಾಲ ಟೈಮ್ ಆಗಿದೆ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ಇವಾಗ ಮಕ್ಕೊಂಡು ಎದ್ದಿದ್ದಾರಲ್ಲ, ಇವಾಗ ಅವರಿಗೆ ಕಾಫಿ ಮಾಡ್ಕೊಡ್ಬೇಕಂತೆ. ಕಾಫಿನ ಮಾಡ್ಕೊಡ್ತಾ ಇದ್ವಿ. ಹಾಗೆ ನಾನು ಕುಡಿದೆ ಫ್ರೆಂಡ್ಸ್ ಕಾಫಿ. ನೋಡಿರಿ, ಕಾಫಿ ಮತ್ತು ಟೋಸ್ಟ್. ಬನ್ನಿ ಫ್ರೆಂಡ್ಸ್, ಯಾರಿಗೆಲ್ಲ ಕಾಫಿ ಟೋಸ್ಟ್ ಬೇಕು ನಮ್ಮ ಮನೆಗೆ ಬನ್ನಿ, ಕೊಡ್ತೀವಿ.
ನೋಡ್ರಿ ಫ್ರೆಂಡ್ಸ್, ಇವಾಗ ಎಷ್ಟು ಏಳು ಗಂಟೆ ಆಯ್ತು, ಏಳುವರೆ ಆಗ ಬಂದಿದ್ದೆ. ಇವಾಗ ನೀರು ಬಂದಿದೆ ನೋಡಿ ಫ್ರೆಂಡ್ಸ್. ಆರು ಗಂಟೆಗೆ ನೀರು ಬಂದಿದೆ. ಇಷ್ಟೊತ್ತು ಬಟ್ಟೆ ಒಗೆದು ನೀರೆಲ್ಲ ತುಂಬಿದೆ ಫ್ರೆಂಡ್ಸ್. ನೀರು ನಮ್ಮ ಹಸ್ಬೆಂಡ್ ತುಂಬ್ತಾ ಇದ್ದಾರೆ. ನಾನು ಬಟ್ಟೆ ಒಗೆದು ಪಾತ್ರೆ ತೊಳೆದು ಇಲ್ಲಿ ನೋಡ್ರಿ ಇಷ್ಟೊಂದು ಬಟ್ಟೆ ತಗೊ ತೊಳೆದಿದ್ದೀನಿ. ಇವಾಗ ಹಾಕೋಕ್ಕೋಸ್ಕರ ಬಂದೆ. ಇವರು ಮೊದಲೇ ನಮ್ಮ ಓನರ್ನವ್ರು ಹಾಕಿದ್ದಾರೆ. ನಾವು ಯಾರ ಮನೇಲಿ ಬಡಿಗೆ ಬಾಡಿಗೆ ಇದೀವಲ್ಲ ಅವ್ರು ಫಸ್ಟ್ ತೊಳೆದಿದ್ದಾರೆ ಫ್ರೆಂಡ್ಸ್, ಅವ್ರು ಹಾಕಿದ್ದಾರೆ. ಈ ಸೈಡೆಲ್ಲ ಖಾಲಿ ಇದೆ ನೋಡ್ರಿ. ಈ ಸೈಡ್ ನಾನು ಹಾಕ್ತೀನಿ ಇವಾಗ. ಅಪ್ಪ ಇಂದ ನಮ್ಮ ರಿಮ್ಶಾ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡ್ರಿ. ಕತ್ಲಾಗ್ತಾ ಇದೆ. ಇವಾಗ ಪಟಾಪಟ ಬಟ್ಟೆ ಎಲ್ಲ ಅದು ಒಣಗಕ್ಕೆ ಹಾಕ್ತೀನಿ ಇವಾಗ. ನಿಮಿಷ ಇದು ನೋಡಿ ಫ್ರೆಂಡ್ಸ್, ಎಲ್ಲ ಬಟ್ಟೆ ಎಲ್ಲ ಹಾಕೋದಾಯಿತು. ಕಾಣಿಸ್ತಾ ಇದೆಲ್ಲ ನೋಡ್ರಿ.
ನಾನೇ ಕಾಣ್ತಾ ಇಲ್ಲ ನಿಮಗೆ. ಆಯ್ತು ನಡೀರಿ. ಚಲೋ ರಿಮ್ಶಾ, ಭೂತ ಆಯೇಗಾ, ಚಲೋ ಜಂಗೆ. ಹಾಂ, ಇಲ್ಲಿ ನೋಡ್ರಿ ನಮ್ಮ ರಿಮ್ಶಾ.
ಚಲೋ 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 ಚಲೋ.
ಆಯ್ತು.
ಇನ್ನು ನೀರು ತುಂಬ ದಿನ ಕಂಪ್ಲೀಟ್ ಆಗಿಲ್ಲ ಫ್ರೆಂಡ್ಸ್, ಇನ್ನೂ ತುಂಬೋದಿದೆ. ಅದೇ ನಾನು ತೋರಿಸ್ತೀನಿ ನೋಡಿರಿ ಏನೆಲ್ಲ ತುಂಬ್ತೀವಂತ. ನೋಡಿರಿ, ಇದು ಡ್ರಮ್ ತುಂಬಿದ್ದಾರೆ ನಮ್ಮ ಹಸ್ಬೆಂಡು. ನೀರಂತೂ ವಾರಕ್ಕೊಮ್ಮೆ ಬರುತ್ತಲ್ಲ ಫ್ರೆಂಡ್ಸು, ಈ ಸಾರಿ ವಾರಕ್ಕೊಮ್ಮೆ ಬಂದಿದೆ, ಬಟ್ ಮಧ್ಯಾಹ್ನ ಬರೋದು, ಎರಡು ಗಂಟೆ ಎರಡೂವರೆಗೆ ಬರೋದು, ಲೇಟಾಗಿ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತು ನಮ್ಮ ಹಸ್ಬೆಂಡನ್ನು ಮನೆಗಿದ್ರಲ್ಲ, ಸಂಡೇ ದಿನ ನೀರು ಬಂತು ಫ್ರೆಂಡ್ಸು, ಆರು ಗಂಟೆ ಆರೂವರೆಗೆ ಬಂತು ಅಲ್ಲ. ಮತ್ತು ನಮ್ಮ ಮಕ್ಕಳು ಮತ್ತು ನಮ್ಮ ಹಸ್ಬೆಂಡು ಹೆಲ್ಪ್ ಮಾಡ್ತಾಯಿದ್ರು ನೋಡಿರಿ, ಆದಷ್ಟು ಅವರು ಹೆಲ್ಪ್ ಮಾಡಿದ್ದಾರೆ ನೋಡಿರಿ. ಈ ಡ್ರಮ್ಮು ಎಲ್ಲ ತುಂಬಿದ್ದೀವಿ, ಮತ್ತು ಚಿಕ್ಕ ಚಿಕ್ಕದು ಏನೆಲ್ಲ ತುಂಬೋದಿದೆ, ಮತ್ತು ಕುಡಿಯೋ ನೀರು ಅವೆಲ್ಲ ತುಂಬಿದ್ದೀವಿ ಫ್ರೆಂಡ್ಸ್. ಇನ್ನೊಂದು ಡ್ರಮ್ಮು ಖಾಲಿ ಇತ್ತು ನೋಡಿರಿ ಹೊರಗಡೆ ಇದು, ಮತ್ತು ಇದು ಒಂದು ತುಂಬ್ತಾ ಇದ್ವಿ ನೋಡಿರಿ. ಮೋಟ್ರ್ ಹಚ್ಚಿದ್ರೆ ಎಷ್ಟು ಫಾಸ್ಟಾಗಿ ಬರುತ್ತೆ ಫ್ರೆಂಡ್ಸ್ ನೀರು. ಮತ್ತು ನೋಡಿರಿ ಎಲ್ಲ ಲೈಟ್ಗಳು ಹಚ್ಚಿಬಿಟ್ಟಿದ್ದಾರೆ ಎಲ್ಲ, ಅಂದರೆ ರಾತ್ರಿ ಆಗಿಬಿಟ್ಟಿದೆ ಫುಲ್, ಅಷ್ಟು ಲೇಟಾಗಿ ಬಂದಿದೆ ನೋಡಿರಿ. ಕೆಲಸ ಎಲ್ಲ ಆಗೋಷ್ಟಿಗೆ ತುಂಬಾ ಲೇಟ್ ಆಯಿತು ಇವಾಗೆ. ಮತ್ತು ನಾನು ಇವಾಗ ಕಿಚನ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ನೋಡಿರಿ ಇಲ್ಲಿ ಬಾಟಲೆಲ್ಲ ತುಂಬಿ ಇಟ್ಬಿಟ್ಟಿದ್ವಿ ಫ್ರೆಂಡ್ಸು ಫ್ರಿಜ್ಜಲ್ಲಿ. ಮತ್ತು ಫ್ರಿಜ್ಜಲ್ಲಿ ತುಂಬಿಟ್ಟಿದ ನಂತರ ಮತ್ತು ನೋಡಿರಿ ಕುಡಿಯೋಕೆ ನೀರನ್ನು ತುಂಬಿಟ್ಬಿಟ್ಟಿವಿ. ಇವಾಗ ಮನೆಯೆಲ್ಲ ಕಸ ಬಳಿದು ಬಂಡೆ ಒರೆಸ್ಕೊಂಡು ಬಂದಿದ್ದೀನಿ. ಇಲ್ಲೆಲ್ಲ ಸ್ವಲ್ಪ ಹಸಿ ಇದೆ. ಮತ್ತು ಇಲ್ಲಿ ನೋಡಿರಿ ಗ್ಯಾಸ್ ಕಟ್ಟೆಗಳೆಲ್ಲ ಒರೆಸ್ಕೊಂಡು ಬಂದಿದ್ದೀನಿ. ಒಂದು ಸೈಡು ಕುಡಿಯೋಕೆ ಸ್ವಲ್ಪ ನೀರು ಬಿಸಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿರಿ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ಇಷ್ಟಕ್ಕೊಂದು ಪಾತ್ರೆ ಇತ್ತು ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿರಿ ಫ್ರೆಂಡ್ಸ್, ಮತ್ತು ಇವಾಗ ನೀರಂತೂ ತುಂಬೋದಾಯಿತು, ಮನೆ ಕೆಲಸನೂ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ನೋಡಿ ಮತ್ತು ನಾನು ಫ್ರೆಶ್ ಅಪ್ ಕೂಡ ಆದೆ. ಬಟ್ಟೆ ಎಲ್ಲ ತುಂಬಾ ಹಸಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಬೆಳಗ್ಗೆನೂ ಸ್ನಾನ ಮಾಡಿದ್ದೆ, ಮತ್ತೊಮ್ಮೆ ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ರೆಡಿ ಆಗಿದ್ದೀನಿ ನೋಡಿರಿ. ಮತ್ತು ಕೆಲಸ ಅಂತೂ ಫುಲ್ ಆಯಿತು ಫ್ರೆಂಡ್ಸ್. ಇದು ನೀರು ಬಂದಿದ್ದಿನ ಅಂತೂ ಕೆಲಸ ತುಂಬ ಇರುತ್ತೆ, ತುಂಬಾ ಟಯರ್ಡ್ ಆಗ್ತಾಯಿದೆ ಫ್ರೆಂಡ್ಸ್. ಮತ್ತು ಇವಾಗ ಅಡುಗೆ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಏನು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ನೋಡಿರಿ ಫ್ರೆಂಡ್ಸ್, ಚಿಕನ್ ಪಲಾವ್, ಚಿಕನ್ ಆಲೂ ಮೊಟ್ಟೆ ಪಲಾವ್ ರೆಡಿ ಇದೆ ನೋಡಿರಿ. ಫೋನ್ ಚಾರ್ಜಿಂಗ್ हो रहा नहीं, करेंट गया, बहुत टाइम हुआ आ रहा नहीं ಕರೆಂಟ್. ನೋಡಿರಿ ಪುದೀನ ಎಲ್ಲ ಹಾಕಿ ಮಸ್ತ್ ಮಾಡಿದ್ದೀನಿ ಇವಾಗೆ.